ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಲಕ್ಷ್ಮಿ ಹೆಬ್ಬಾಳ್ಕರ್. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ನಿಮ್ಮ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ ಅಂತೆ. ಹೌದು, ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ರಿಲೀಸ್ ಆಗಿದ್ದು, ಹಾಗಾದ್ರೆ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಹಣ ಬಂದಿದೆ, ಇನ್ನು ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಇಂದು ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ ನೋಡಿ, ಅದನ್ನಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗುವಂತಹ ಸಾಧ್ಯತೆ ಬಹಳಷ್ಟು ಇದೆ. ಹಾಗಾಗಿ ನೀವು ಆ ಒಂದು ಜಿಲ್ಲೆಗಳನ್ನು ತಿಳ್ಕೊಳ್ಬೇಕು. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಂತಹ ಮಾಹಿತಿ ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮತ್ತೊಂದು ಹೊಸ ರೂಲ್ಸ್ ಒಂದು ಬಿಡುಗಡೆ ಆಗ್ತಾ ಇತ್ತು. ಹೌದು, ಸದ್ಯಕ್ಕೆ ಅದನ್ನು ತಡೆ ಹಿಡಿಯಲಾಗಿದೆ. ಈಗ ಕರ್ನ ಕಟ್ಟಡ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು, ಸ್ವಲ್ಪ ಜನರಿಗೆ ಗೊತ್ತಿರ್ಬೋದು, ಸ್ವಲ್ಪ ಜನ ಗೊತ್ತಿರದೇ ಇರಬಹುದು. ಸಂತೋಷ್ ಲಾಡ್ ಅವರು ಈ ಒಂದು ಕಟ್ಟಡ ಕಾರ್ಮಿಕ ಇಲಾಖೆಯ ಲೇಬರ್ ಕಾರ್ಡ್ ಅಂತ ಕರೀತಾರೆ. ಆ ಒಂದು ಲೇಬರ್ ಕಾರ್ಡು ಯಾರ ಹತ್ರ ಇದೆ ನೋಡಿ, ಅಂತಹ ಗೃಹಲಕ್ಷ್ಮಿಯರಿಗೆ, ಅಂತಹ ಕುಟುಂಬಗಳಿಗೆ ಹಣ ಬರೋದಿಲ್ವಂತೆ ಒಂದು ಮಾಹಿತಿಯನ್ನ ಕೊಟ್ಟಿದ್ರು. ಹೌದು, ಮಾಧ್ಯಮದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಈಗಾಗಲೇ ನೋಡಿ, ಕಟ್ಟಡ ಕಾರ್ಮಿಕರು ಅವರು ಕೂಡ ತುಂಬಾನೇ ಬಡವರು ಇರ್ತಾರೆ. ಒಂದು ಬಿಲ್ಡಿಂಗ್ನಲ್ಲಿ ಯಾರು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ ಅವರು ಕಟ್ಟಡ ಕಾರ್ಮಿಕರಂತ ಕರ್ ಕರೆಸ್ಕೋತಾರೆ. ಅಂದ್ರೆ ಆ ಒಂದು ಗೌಂಡಿತನ ಆಗಿರಲಿ, ಸೆಂಟ್ರಿಂಗ್ ಆಗಿರಲಿ, ಅಥವಾ ಬಡಿಗತನ ಆಗಿರಲಿ, ಲೈಟ್ ಫಿಟ್ಟಿಂಗ್ ಆಗಿರಲಿ, ಅದೇ ರೀತಿಯಾಗಿ ಪ್ಲಂಬಿಂಗ್ ಆಗಿರಲಿ, ಈ ರೀತಿ ಸಾಕಷ್ಟು ಪೇಂಟಿಂಗ್ ಆಗಿರಲಿ, ಇಂತಹ ಎಲ್ಲ ಕೆಲಸ ಕಾರ್ಮಿಕರು ಒಂದು ಕಟ್ಟಡ ಕಾರ್ಮಿಕರಲ್ಲಿ ಕೆಲಸಕಾರರು ಅಂತ ಕರೀತಾರೆ. ಇಂತಹ ಕಟ್ಟಡ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಬರೋದು ಸಹಜ, ಇವರು ಬಡವರು ಇರ್ತಾರೆ. ಅದೇ ರೀತಿಯಾಗಿ ಇವ್ರ ಹತ್ರ ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡ್ ಇರುತ್ತೆ. ಈ B P L A P L card ಇದ್ರೆ ಗೃಹಲಕ್ಷ್ಮಿ ಹಣ ಜಮಾ ಆಗಲೇಬೇಕು, ಇದು ರೂಲ್ಸ್ ಇದೆ. ಬಿ ಪಿ ಎಲ್ ಯಾರ ಹತ್ರ ಇದೆ, ಎ ಪಿ ಎಲ್ ಯಾರ ಹತ್ರ ಇದೆ, ಅವ್ರಿಗೆ ಹಣ ಜಮಾ ಆಗುತ್ತೆ ಡೆಫಿನೆಟ್ಲಿ ಅಂತ ಸ್ವತಃ ಗೃಹಲಕ್ಷ್ಮಿ ಯೋಜನೆಯಲ್ಲಿ ರೂಲ್ಸ್ ಇದೆ. ಹಾಗಾಗಿ B P L A P L ಇದ್ರೆ ಮುಗೀತಲ್ವಾ. ಆದರೆ ಸಂತೋಷ್ ಲಾಡ್ ಅವರು ಲೇಬರ್ ಕಾರ್ಡ್ ಇದ್ರೆ ಅವ್ರ ಹತ್ರ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಇದ್ರೂ ಹಣ ಬರೋದಿಲ್ಲ, ಒಟ್ಟಾರೆಯಾಗಿ ಲೇಬರ್ ಕಾರ್ಡ್ ಇರಬಾರ್ದು ಅಂತ ಹೊಸ ರೂಲ್ಸನ್ನು ತೆಗಿಲಿಕ್ಕೆ ಮುಂದಾಗಿದ್ರು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದಕ್ಕೆ ಫುಲ್ ಸ್ಟಾಪನ್ನು ಕೂಡ ಇಟ್ಟಿದ್ದಾರೆ. ಯಾಕಂದರೆ ಒಬ್ಬರ ಮಹಿಳೆಯರ ಹತ್ರ B P L ration card ಇದೆ ಅಥವಾ ಅವರ ಗಂಡ ಲೇಬರ್ ಕಾರ್ಡ್ ಇದ್ರೂ ಸಹಿತ, ಅವರು ಕಟ್ಟಡ ಕಾರ್ಮಿಕರಿದ್ರೂ ಸಹಿತ ಅವ್ರಿಗೆ ಹಣ ಜಮಾ ಆಗತ್ತೆ. ಯಾಕಂದರೆ ಅವರು ಬಡವರು ಇರ್ತಾರೆ ಆಲ್ರೆಡಿ, ಬಿ ಪಿ ಎಲ್ ಇರುತ್ತೆ ಅಥವಾ A P L ration card ಇರುತ್ತೆ, ಅವ್ರಿಗೆ ಹಣ ಜಮಾ ಆಗೋದು ಗ್ಯಾರಂಟಿ ಅಂತ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ನಾನು ಸಂತೋಷ್ ಲಾಡ್ ಅವ್ರ ಹತ್ರ ಮಾತಾಡ್ತೀನಿ, ಅದಕ್ಕೋಸ್ಕರ ವರಿ ಮಾಡ್ಕೊಳ್ಬೇಡಿ, ಜಮಾ ಆಗುತ್ತೆ. ಇನ್ನು ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರೋದು ಯಾವಾಗ ಅಂತ ನೀವು ಕೇಳ್ತಾ ಇದ್ದೀರಿ. ಈಗಾಗಲೇ ಟ್ರಯಲ್ ಮಾಡಲಾಗಿದೆ. ಹಾಗಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ, ಅಂದರೆ ಬಳ್ಳಾರಿ ಆಗಿರಲಿ, ಕೊಪ್ಪಳ ಆಗಿರಲಿ, ಅದೇ ರೀತಿಯಾಗಿ ಬೀದರ ಆಗಿರಲಿ, ವಿಜಯನಗರ ಆಗಿರಲಿ, ಮಂಡ್ಯ ಆಗಿರಲಿ, ಈ ಕೆಲವೊಂದಿಷ್ಟು ಪಲ್ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಇನ್ಮೇಲಿಂದನಾದರೂ ಸ್ಪೀಡಾಗಿ ಜಮಾ ಮಾಡ್ತಾರಾ ಅಂತಕ್ಕಂಥದ್ದನ್ನು ಕಾಯ್ದು ನೋಡಬೇಕಾಗಿದೆ. ಸರ್ಕಾರ ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಆದರೂ ಇದೆ. ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಆಗಿದೆ ಆಲ್ರೆಡಿ. ಮಹಿಳೆಯರ ಖಾತೆಗೆ ಜಮಾ ಮಾಡಲಿಕ್ಕೆ ಮುಂದಾಗಿದ್ದೀವಿ, ಈ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ. ಈಗ ನೋಡಿ, ಏನಾದರೂ ಹಿಂದಿನ ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಆ ಕಂತುಗಳನ್ನ ಬಿಟ್ಟು ಮುಂದಿನ ಕಂತುಗಳನ್ನು ಹಾಕೋದಿಲ್ಲ. ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿರ್ತವೆ ಅವುಗಳನ್ನು ಮೊದಲು ಕ್ಲಿಯರ್ ಮಾಡಿ ಮುಂದಿನ ಕಂತನ್ನು ಹಾಕ್ತಾರೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಮ್ಮೆಲೆ ಜಮಾ ಆದರೆ ಎರಡು ಮೂರು ಕಂತುಗಳು ಒಮ್ಮೆಲೆ ಜಮಾ ಆಗುತ್ತೆ. ಹಾಗಾಗಿ ನಿಮಗೆ ಬರೋದಿಲ್ಲ ಅಂತ ಕಾಯ್ತಾ ಕೂತಿದ್ರೆ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ಜಮಾ ಆಗುತ್ತೆ ಅಂತ ಆಶ್ವಾಸನೆಯನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಅವ್ರದ್ದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಈ ಕಡೆ ಗೃಹಲಕ್ಷ್ಮಿ ಹಣ ಕೂಡ ರಿಲೀಸ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಹಣವನ್ನು ಹೊಂದಾಣಿಕೆ ಮಾಡಬೇಕಲ್ವಾ, ಅದಕ್ಕೋಸ್ಕರ ಡಿಲೇ ಆಗ್ತಾ ಇರತ್ತೆ. ಯಾರು ಕೂಡ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಬರುತ್ತೆ ಅಂದರೆ ಬೀದರ, ಅದೇ ರೀತಿಯಾಗಿ ಹಾಸನ, ಗದಗ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ಶಿವಮೊಗ್ಗ, ಈ ಒಂದು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂತಕ್ಕಂಥ ಇನ್ಫಾರ್ಮೇಷನ್ ಸಿಕ್ಕಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.